ಈ ಮಾತಿಗೆ ನಾನೇನು ಹೇಳ್ತೀನಿ ಅಂದರೆ, ಕೆಲವು ವಿಷಯಗಳಲ್ಲಿದೆ, ಕೆಲವು ವಿಷಯಗಳಲ್ಲಿ ನೀವು ಹೇಳ್ದಂಗೆ ಪ್ರತಿ ಒಂದು ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ. ಆದರೆ ಇಲ್ಲಿ ಹಲವಾರು ಪುರುಷರಿರ್ತಾರೆ ಒಬ್ಬ ಮಹಿಳೆ ಹಿಂದೆ. ತಂದೆ, ಅಣ್ಣ, ಸ್ನೇಹಿತರು ಇರ್ಬೋದು. ಈಗ ಒಂದು ಟಾಪಿಕ್ ಮಾತಾಡ್ತಿದ್ರಿ ಇಷ್ಟೊತ್ತು, ಸಣ್ಣ ವಯಸ್ಸಿಗೆ ಮದುವೆ ಆಗೋದು. ನಾನೇ ಮೊದಲನೇ ಎಕ್ಸಾಂಪಲ್ ಇಲ್ಲಿ ಇರೋರಲ್ಲಿ. 10ನೇ ಕ್ಲಾಸಿಗೆ ಮದುವೆ ಮಾಡಿದರು ನನಗೆ. ಯಾಕೆ? ಅಪ್ಪನಿಗೆ ಭಯ, ಪ್ರೆಷರ್. ದೊಡ್ಡಪ್ಪ ಹೇಳ್ತಿದ್ರು, 3 ಜನ ಹೆಣ್ಮಕ್ಳು ನಿನಗೆ, 3 ಜನ ಹೆಣ್ಮಕ್ಳು ನಿನಗೆ, ಯಾವಾಗ ಮದುವೆ ಮಾಡೋದು ನೀನು, ಯಾವಾಗ ಜವಾಬ್ದಾರಿ ಕಳ್ಕೊಳ್ಳೋದು? ಅಪ್ಪನಿಗೆ ಇಷ್ಟ ಇರಲಿಲ್ಲ, ಆದರೆ ಅಣ್ಣನ ಪ್ರೆಷರ್ ಅಷ್ಟಿತ್ತು, ಮದುವೆ ಮಾಡಲೇಬೇಕಾಯ್ತು. ಹುಡುಕಿದ ಮದುವೆ ಮಾಡಿದರು.
ಕಂಪ್ಲೇಂಟ್ ಕೊಡಲಿಲ್ಲ ಯಾರು?
ಯಾರು? ನಾನು ಕೊಡಲಿಲ್ಲ,
ಕೊಡೋದಿಲ್ಲ, ಕೊಡೋದಿಲ್ಲ.
ಯಾಕಂದರೆ ಅಪ್ಪ ಜೈಲಿಗೆ ಹೋಗ್ತಾರೆ, ಭಯ. ಅಪ್ಪನ ಮೇಲೆ ಅಷ್ಟು ಪ್ರೀತಿ. ಅಪ್ಪ ಕಣ್ಣೀರು ಹಾಕಿದ ತಕ್ಷಣ ಹೋಗಿ SLC exam ಮುಗಿಸಿದವಳು, ತುಂಬ ಗಲಾಟೆ ಮಾಡ್ತಿದ್ದವಳು, ಅಪ್ಪ ಕಣ್ಣೀರು ಹಾಕಿದ ತಕ್ಷಣ ಬಗ್ಬಿಡ್ತೀವಿ. ಅಪ್ಪ ಅಂದ್ರೆ ಅಷ್ಟು ಪ್ರೀತಿ ಇರುತ್ತೆ ನಮಗೆ. ಆಮೇಲಾದರೆ ನನಗೆ ಯಾವುದು ತಡೆ ಬರಲಿಲ್ಲ ಓದೋಕ್ಕಾಗಲಿ. ಹೇಳಿದ್ರಲ್ಲ, ಆದಮೇಲೆ ಓದಿಸಿದ್ರು ನಮಗೆ, ಕೆಲಸ ಮಾಡ್ತೀನಿ ಅಂದರು, ಸಪೋರ್ಟ್ ಮಾಡಿದರು. ಭಯ ಇತ್ತು, ಹೆಣ್ಮಕ್ಳು ಆವಾಗಿನ 27 ವರ್ಷಗಳ ಹಿಂದೆ ಬಿಸ್ನೆಸ್ ಮಾಡ್ತಾರೆ ಅಂತಂದರೆ ಸುಲಭದ ಮಾತಲ್ಲ. ಕೆಲ್ಸಕ್ಕೆ ಹೋಗ್ತೀಯ, ಯಾವುದಾದ್ರೂ ಸ್ಕೂಲಲ್ಲಿ ಟೀಚರಾಗಿ ಹೋಗ್ಬಿಡು, ಆದರೆ ಬಿಸ್ನೆಸ್ ಬೇಡ, ಹೀಗೆ ಹೇಳ್ತಿದ್ರು. ಆದರೆ ಈಗ ಹಾಗಲ್ಲ. ಆಗ ಹಂಗೆ ಸಪೋರ್ಟ್ ಮಾಡಿದರು, ಇನ್ವೆಸ್ಟ್ ಮಾಡಿದರು. ಆದರೆ ಹಿಂದೆ ನಿಂತರು, ಭಯ ಇತ್ತು. ಆದರೆ ಮೊದಲು ಬೇಕಾಗಿರೋದು ಹೆಣ್ಣಲ್ಲಿ ಛಲ ಬೇಕಿರೋದು ಅಷ್ಟೇ. ಅವಳು ಮನಸ್ಸು ಮಾಡಿದರೆ ಏನೂ ತಡೆಯೋಕ್ಕೆ ಸಾಧ್ಯ ಇಲ್ಲ, ಏನೂ ಸಾಧ್ಯ ಇಲ್ಲ.
ಕರೆಕ್ಟ್.
ನಿಮ್ಮನ್ನು ಯಾವುದೇ ಅದನ್ನ ನದಿಗಳಿಗೆ ನಮ್ಮನ್ನು ಹೋಲಿಸೋದನ್ನ ಹೆಸರಿಟ್ಟಿರೋದು ಹೆಣ್ಮಕ್ಳ ಹೆಸರು ಅದಕ್ಕೆ. ಅವಳಿಗೆ ತಡೆ ಕಟ್ಟಕ್ಕೆ ನೀವು ದೊಡ್ಡ ಅಣೆಕಟ್ಟು ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಅವ್ಳ ಪ್ರೆಷರ್ ಹೆಚ್ಚಾದರೆ ಬಡ್ಕೊಂಡು ಹೋಗ್ತಾನೆ ಇರ್ತಾರೆ. ಹಾಗೇನೆ ನಿಮಗೆ ಇವತ್ತಿಗೂ ಅಷ್ಟೇ, ನೀವು ಹೆಣ್ಣು ಚಿಂತನೆ ಮಾಡಿದರೆ ನಾನು ಈ ಪೊಸಿಷನಲ್ಲಿ ಇರಬೇಕು ಅಂತಂದರೆ ಖಂಡಿತ ಅವಳ ಪೊಸಿಷನ್ ತಲುಪೇ ತಲುಪ್ತಾಳೆ, ಯಾವುದೇ ಭಯ ಇಲ್ಲ ಅವಳಿಗೆ, ಸಾಧ್ಯ ಇದೆ. ಆದರೆ ಸಪೋರ್ಟ್ ಬೇಕೇ ಬೇಕು. ಹೇಳ್ದಂಗೆ ಎಲ್ಲರ ಸಪೋರ್ಟ್ ಬೇಕೇ ಬೇಕು. ಇವತ್ತಿಗೂ ನೀವು ಹೇಳ್ದಂಗೆ ಸರ್ ಮಾಡ್ತಾರೆ, ಸಲಹೆಗಳು ಕೊಡ್ತಾರೆ. ಇವತ್ತಿಗೂ ನಾನು ಇಲ್ಲಿ ಬರಬೇಕಾದ್ರೆ ನಮ್ಮ ಪ್ರೆಸಿಡೆಂಟ್ರಿಗೆ ಕಾಲ್ ಮಾಡಿ ಕೇಳಿದ್ರೆ ಸಲಹೆ ಕೊಟ್ಟು ಕಳಿಸಿದ್ರು, ಇಲ್ಲಮ್ಮ ಹೀಗಿರಬೇಕು ಅಂತ ಹೇಳ್ಬಿಟ್ಟು. ಆದರೆ ಒಂದು ನೀವು ಹೇಳ್ದಂಗೆ ರಿಸರ್ವೇಷನ್ ಇರೋರಿಗೆ ಮಾತ್ರ ಕೊಡ್ತಾರೆ, ನಮ್ಮ ಸ್ಥಾನ ಕೊಡಲ್ಲಮ್ಮ, ನಿನ್ನ ಸ್ಥಾನಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಇಷ್ಟ ಆಗುತ್ತೆ.
ಹೆಣ್ಣಿಗೆ ನೀರುಗೋಲಿಸ್ತಾರೆ, ಭೂಮಿ ತಾಯಿಗೋಲಿಸ್ತಾರೆ. ಅದಕ್ಕೆ ನೀರಿಗೂ ನೀರೇ ಅಂದರೆ ಹೆಣ್ಣು ಅಂತ ಅರ್ಥ. ಹೇಗೆ ನೀರಿನಿಂದ ಅಭಿವೃದ್ಧಿ, ಸಮೃದ್ಧಿ, ಆರೋಗ್ಯ, ಹಾಗೆ ಹೆಣ್ಣಿನಿಂದ ಎಲ್ಲಾನು ಸಹ.